ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲೊಂದು 30 ಮತ್ತು 18 ಮರಿಗಳನ್ನ ಲೋಡ್ ಮಾಡ್ತಿರುವಂಥ ವಿಡಿಯೋಗಳನ್ನ ನೀವು ಗಮನಿಸ್ಬೋದು. ಸೊ ಈ ಮರಿಗಳ ಬಗ್ಗೆ ನಿಮಗೆ ಕ್ಲಾರಿಟಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ನಂದೊಂದು ರಿಕ್ವೆಸ್ಟ್, ಯಾರೆಲ್ಲ ಇನ್ನೂ ತನಕ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡ್ತೀರಾ ಅಂತ ಭಾವಿಸುತ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, 30 ಮತ್ತು 18 ತುಂಬ ಮುದ್ದಾದಂಥ ಮರಿಗಳನ್ನ ಕಳಿಸ್ಕೊಡ್ತಿದ್ದೀನಿ. ನೋಡ್ಬೋದು, ಫೈನಲ್ ಮಾರ್ಕನ್ನು ಮಾಡಿದ್ದೇನೆ. ಕೇಸರಿ ಕಲರ್ ಬಣ್ಣದಿಂದ ಈ ಥರ ಮಾರ್ಕನ್ನು ಮಾಡಿ ನಾನು 30 ಮರಿ ಹುಳಿಯಾರ್ ಕಡೆ ಕಳಿಸ್ಕೊಡ್ತಾ ಇದ್ದೇನೆ. ಇವ್ರು ಬಂದುಬಿಟ್ಟು ನಮ್ಮ ಪ್ರಭಾಮಣಿ ಅಕ್ಕ ಅಂತ ನಿಮ್ಗೆ ತುಂಬ ವಿಡಿಯೋಗಳಲ್ಲಿ ಹೇಳಿರ್ತೀನಿ ನಾನು. ಸೊ ಅವ್ರ ಕಡೆ ಗೊತ್ತಿರೋರು ಇವರು. ಸೊ ಅವ್ರಿಗೆ ಕೊಟ್ಟಂಥ ಮರಿಗಳನ್ನ ನೋಡಿಬಿಟ್ಟು ಫಸ್ಟ್ ಟೈಮ್ ಇವತ್ತು ಮರಿಗಳನ್ನ ತಗೋತಿದ್ದಾರೆ. ಸೊ ನೋಡ್ಬೋದು, ತುಂಬಾ ಮುದ್ದಾದಂಥ ಮರಿಗಳು. ಯಾವುದೇ ಮರಿಗಳಿಗೂ ಕೊಂಬು ಇಲ್ಲ ಅನ್ನೋ ಮಾತೇ ಇಲ್ಲ. ಸೊ ಎಲ್ಲ ಮರಿಗೂ ಕೊಂಬಿರುವಂಥ ಮರಿಗಳು, ಎಲ್ಲ ಪೂರ್ತಿ ಕ್ವಾಲಿಟಿಯುತವಾದಂಥ ಮರಿಗಳು, ಫುಲ್ ವೈಟ್ ಮರಿಗಳು. ಸೊ ಚೆನ್ನಾಗಿರುವಂಥ ಮರಿಗಳ ವಿಡಿಯೋಗಳನ್ನ ಅವರಿಗೆ ಹಾಕಿ ಅವ್ರಿಗೆ ಇಷ್ಟ ಆದಮೇಲೆ ಫೈನಲ್ ಮಾರ್ಕನ್ನು ಮಾಡಿದ್ದೇನೆ. ವಿಡಿಯೋದಲ್ಲಿ ಗಮನಿಸ್ಬೋದು, ಸೊಂಟದ ಮೇಲೆ ಒಂಥರ ಮಾರ್ಕು ಮತ್ತು ಹಣೆಯ ಮೇಲೆ ಒಂಥರ ಮಾರ್ಕು. ಸೊ ಡಬಲ್ ಮಾರ್ಕನ್ನು ಮಾಡಿ ಎಲ್ಲ ಮರಿಗಳ ವಿಡಿಯೋ ನಿಮಗೆ ಲೋಡಿಂಗ್ ಮಾಡೋಕ್ಕಿಂತ ಮುಂಚೆ ತಗೊಂಡಂಥ ವಿಡಿಯೋದು. ಸೊ ನೋಡ್ಬೋದು, ಎಲ್ಲ ಮರಿಗಳು ಕ್ವಾಲಿಟಿಯುತವಾಗಿ ತುಂಬಾ ನೀಟಾದಂಥ ಮರಿಗಳಿದೆ. ಸೊ ಎಲ್ಲ ಚೆನ್ನಾಗಿರೋ ಮರಿಗಳನ್ನೇ ಫಸ್ಟ್ ಟೈಮ್ ಕಳಿಸ್ಕೊಡ್ತಿದ್ದೀನಿ. ಇವರು ನಾನು ನಮ್ಮ ಪ್ರಭಾಮಣಿ ಅಕ್ಕವ್ರಿಗೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದಿಲ್ಲ. ಸೊ ಅವ್ರ ಫಾರಮ್ಗೆ ಇವರು ಅವಾಗವಾಗ ವಿಸಿಟ್ ಕೊಟ್ಟಿದ್ರಂತೆ. ಸೊ ಅವರು ಕೂಡ ವ್ಯವಹಾರಸ್ಥರಂತೆ, ಮರಿಗಳನ್ನ ಸಾಕ್ತಿದ್ರಂತೆ. ಸೊ ನನ್ನ ಕಡೆಗೆ ಮರಿಗಳನ್ನ ತಗೋಬೇಕು ಅಂದ್ಕೊಂಡು ನಿನ್ನೆ ದಿನ ನನಗೆ ಕಾಲ್ ಮಾಡಿಬಿಟ್ಟು ನಿನ್ನೆ ದಿನ ವ್ಯವಹಾರ ಮುಗಿಸ್ಕೊಂಡಿದ್ರು. ಸೊ ಫೈನಲಿ ಇವತ್ತು ಅವರಿಗೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ತುಂಬ ಪರ್ಫೆಕ್ಟ್ ಇರುವಂಥ ಮರಿಗಳನ್ನೇ ಅವರಿಗೆ ಫೋಟೋ ವಿಡಿಯೋ ಹಾಕಿ ನನಗೆ ಇಷ್ಟ ಆಗಿದೆ ಸರ್ ಕಳಿಸ್ಕೊಡಿ ಅಂದಮೇಲೆ ಕಳಿಸ್ಕೊಟ್ಟಂಥ ಮರಿಗಳು ತುಂಬ ಗಟ್ಟಿ ಇರುವಂಥ ಮರಿಗಳು ಮತ್ತು ತುಂಬಾ ಕ್ವಾಲಿಟಿಯುತವಾದಂಥ ಮರಿಗಳು, ತುಂಬಾ ಕಲರ್ಫುಲ್ ಇರುವಂಥ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಇವ್ರ ಹೆಸರು ಬಂದುಬಿಟ್ಟು ಚಿಕ್ಕಣ್ಣ ಅಂತ. ಸೊ ಇವರು ಕೂಡ ನನ್ನ ಥರ ಸಣ್ಣ ಪುಟ್ಟ ವ್ಯವಹಾರಗಳನ್ನ ಮಾಡ್ತಾವ್ರಂತೆ. ಬಟ್ ಅವರು ಕೂಡ ಈ ಥರ ಅಮೀನಗಡ ಮರಿಗಳನ್ನ ಸಾಕಬೇಕು ಅಂದ್ಕೊಂಡು ಸೊ ನಮ್ಮ ಪ್ರಭಾಮಣಿ ಅಕ್ಕರ ಫಾರಮ್ಗೆ ಹೋಗಿ ವಿಸಿಟ್ ಕೊಟ್ಟು ಸೊ ಮರಿಗಳನ್ನ ನೋಡಿದ ಮೇಲೆ ನನಗೂ ಕೂಡ ಒಂದು 30 ಮರಿಗಳನ್ನ ಕಳಿಸ್ಕೊಡಿ ಸರ್ ಅಂತ ನಿನ್ನೆ ದಿನ ಫೋನ್ ಮಾಡಿದರು. ನಿನ್ನೆ ದಿನ ಫೋನ್ ಮಾಡಿ ನಿನ್ನೆ ಅಮೌಂಟ್ ಕೊಟ್ಟು ನಿನ್ನೆನೇ ವ್ಯವಹಾರನ ಫಿಕ್ಸ್ ಮಾಡಿಕೊಂಡು ಇವತ್ತು ಫೈನಲಿ ಅವರಿಗೆ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸುಮಾರು ಇವತ್ತು ಒಂದು ರಾತ್ರಿ ಒಂದು 11 ಗಂಟೆ ಸುಮಾರಿಗೆ ಈ ಮರಿಗಳು ಇವತ್ತು ಹುಳಿಯಾರನ್ನು ತಲುಪತ್ತೆ. ಸೊ ಹುಳಿಯಾರಿಂದ ಮತ್ತೆ ಅವ್ರ ಮರಿಗಳನ್ನ ತಮ್ಮ ಫಾರಮ್ಗೆ ತೊಗೊಂಡು ಹೋಗಿ ಸಾಕೊಂಡು ಮತ್ತು ಮರಿಗಳನ್ನ ರೆಡಿ ಮಾಡ್ಕೋತಾರೆ. ಸೊ ಮರಿಗಳನ್ನ ಕಳಿಸ್ಕೊಡಿ ಅಂದರು. ಆ ಥರ ಮರಿಗಳನ್ನ ನಾನು ಕಳಿಸ್ಕೊಟ್ಟಿದ್ದೀನಿ. ಒಂದು 18 ಮರಿಗಳನ್ನ ಬಂದುಬಿಟ್ಟು ಅವ್ರ ಹೆಸರು ಬಂದ್ಬಿಟ್ಟು ಸಂತೋಷ್ ಅಂತ, ಮೈಸೂರು ಮೂಲದವರು. ಅವ್ರ ವಿಡಿಯೋ ನಿಮಗೆ ನಾಳೆ ದಿನ ಪ್ರತ್ಯೇಕ ಮಾಡಿ ತೋರಿಸ್ತೇನೆ. ಸೊ ಕೆಲವೊಂದು ಮರಿಗಳು ಮತ್ತು ಬೆಂಗಳೂರು ಕಡೆ ಕೆಲವೊಂದು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಕೂಡ ನಾಳೆ ದಿನ ಬರುತ್ತೆ. ಸುಮಾರು ಒಂದು 12ರಿಂದ 15 ದಿನ ಹೆಚ್ಚು ಕಡಿಮೆ ಆಗಿತ್ತು. ನಾನು ಮರಿಗಳ ವಿಡಿಯೋಗಳನ್ನ ಹಾಕಿರಲಿಲ್ಲ. ಸೊ ಫೋನ್ ಕಾಲ್ಗಳು ತುಂಬ ಬರ್ತಿತ್ತು ನನಗೆ. ಆ ಫೋನ್ ಕಾಲ್ಗಳನ್ನು ನಾನು ಪಿಕ್ ಮಾಡಲ್ಲ. ಸ್ವಲ್ಪ ನನಗೆ ಏನೋ ಪ್ರಾಬ್ಲಮ್ ಇತ್ತು. ಆ ಕಾರಣಕ್ಕೆ ನಾನು ಜಾಸ್ತಿ ಮೊಬೈಲಲ್ಲಿ ಮಾತಾಡದೇ ಇರುವಂಥ ಪರಿಸ್ಥಿತಿ ಇತ್ತು. ಸೊ ಆ ಕಾರಣಕ್ಕೆ ನಾನು ಜಾಸ್ತಿ ಫೋನ್ ಕಾಲ್ಗಳನ್ನ ಪಿಕ್ ಮಾಡಿಲ್ಲ. ತುಂಬ ಜನ ಫೋನ್ ಮಾಡಿದರೆ ಮರಿಗಳು ಬೇಕಂತ, ಬಟ್ ನಾನು ಜಾಸ್ತಿ ಆ ಫೋನ್ ರಿಸೀವ್ ಮಾಡಿ ಮಾತಾಡಿಲ್ಲ. ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನಿಮಗೆ ಮರಿಗಳು ಬೇಕಾದ್ರೆ ನನಗೆ ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ. ನಾನು ಫೋನ್ ತೆಗೆದೇ ಹೋದರೆ ನೋಡ್ಬೋದು, ಮರಿಗಳನ್ನ ಫೈನಲಿ ಗಾಡಿ ಹತ್ರ ತೊಗೊಂಡೋಗಿ ಲೋಡ್ ಮಾಡುವಂಥ ದೃಶ್ಯಾವಳಿಗಳನ್ನ ಗಮನಿಸ್ಬೋದು. ತುಂಬಾ ನೀಟಾದಂಥ ಮರಿಗಳು, ಪರ್ಫೆಕ್ಟ್ ಇರುವಂಥ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಇದೇ ತರಹದ ಒಂದು 18 ಮರಿಗಳನ್ನು ಕೂಡ ನಾನು ಮೈಸೂರು ಕಡೆ ಸಂತೋಷ್ ಎನ್ರಿಗೆ ಕಳಿಸ್ಕೊಟ್ಟಿದ್ದೇನೆ, ನೋಡ್ಬೋದು. ಸೊ ಎಲ್ಲ ಮರಿಗಳನ್ನ ಗಾಡಿಗೆ ಲೋಡ್ ಮಾಡುವಂಥ ಟೈಮಲ್ಲಿ ತೊಗೊಂಡಂಥ ಒಂದು ಸೆಲ್ಫಿ ವಿಡಿಯೋ ಇದು. ಸೊ ನೋಡ್ಬೋದು ಮರಿಗಳು ಯಾವ ಥರ ಇದೆ ಅಂತ. ತುಂಬ ಚೆನ್ನಾಗಿರೋ ಮರಿಗಳನ್ನ ಕೊಡ್ತೀನಿ. ಸುಮಾರು ಒಂದು 12 ದಿನಗಳಿಂದ 15 ದಿನಗಳಿಂದ ಮರಿಗಳನ್ನ ನಾನು ಲೋಡ್ ಮಾಡಿರಲಿಲ್ಲ. ಬಟ್ ನಮ್ಮ ಹುಡುಗರ ಕೈಲೇ ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ಸ್ವಲ್ಪ ನನಗೆ ಪ್ರಾಬ್ಲಮ್ ಇತ್ತು. ಆ ಕಾರಣಕ್ಕೆ ನಾನು ಜಾಸ್ತಿ ಫೋನನ್ನು ಪಿಕ್ ಮಾಡಿಲ್ಲ. ತುಂಬ ಜನ ಫೋನ್ ಮಾಡಿದ್ದೀರಾ, ತುಂಬ ಜನಕ್ಕೆ ನಾನು ರಿಪ್ಲೈ ಕೂಡ ಕೊಟ್ಟಿಲ್ಲ. ಯಾರಿಗಾದರೂ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡಿ. ಕಾಲನ್ನು ನಾನು ಅಟೆಂಡ್ ಮಾಡ್ತಿಲ್ಲ ಜಾಸ್ತಿಯಾಗಿ. ಸೊ ಆ ಕಾರಣಕ್ಕೆ ನಂಗೆ ನಾರ್ಮಲಾಗಿ ಟೆಕ್ಸ್ಟ್ ಮಾಡಿ. ನಾನು ನಿಮ್ಮ ಟೆಕ್ಸ್ಟಲ್ಲಿ ಎಲ್ಲ ಕ್ಲಾರಿಟಿ ಕೊಟ್ಬಿಟ್ಟು ಮರಿಗಳ ವಿಡಿಯೋಗಳನ್ನ ಕಳಿಸ್ಬಿಟ್ಟು ವ್ಯವಹಾರಗಳನ್ನ ಮಾಡ್ಕೋತಿರ್ತೀನಿ. ಸೊ ಇವತ್ತು ನಾನು ಸುಮಾರು ಒಂದು 18 ಪ್ಲಸ್ಸು 30 ಟಗರು ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಜೊತೆ ಜೊತೆಗೆ ಹೋತ್ ಮರಿಗಳು, ಗಂಡು ಮೇಕೆ ಮರಿಗಳನ್ನು ಕೂಡ ಕಳಿಸ್ಕೊಟ್ಟಿದ್ದೀನಿ. ಅವೆಲ್ಲವುಗಳ ವಿಡಿಯೋ ನಾಳೆ ದಿನ ನಿಮಗೆ ಬರುತ್ತೆ. ಇವತ್ತು ಮೈಸೂರಿಗೆ ಕಳಿಸ್ಕೊಟ್ಟಂಥ ಕೆಲವೊಂದು ಮರಿಗಳು ಮತ್ತು ಹುಳಿಯಾರಕ್ಕೆ ಕೊಟ್ಟಂಥ ಕೆಲವೊಂದು ಮರಿಗಳ ವಿಡಿಯೋಗಳನ್ನ ನಿಮಗೆ ಅಪ್ಡೇಟ್ ಮಾಡಿ ತೋರಿಸಿದ್ದೇನೆ. ಸೊ ಎಲ್ಲರೂ ಕೂಡ ಈ ಥರ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆ ಜೊತೆಗೆ ಈ ಥರ ಮರಿಗಳು ನನ್ನ ಹತ್ರ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಶನಿವಾರ ವಾರದಲ್ಲಿ ಮೂರು ಥರ ಈ ಥರ ಮರಿಗಳನ್ನ ಕಳಿಸ್ಕೊಡ್ತೇನೆ. ಮೂರು ಸರಿಯಲ್ಲಿ ಮೂರು ಸರಿ ಬೆಂಗಳೂರಿಗೆ, ಎರಡು ಸರಿ ಮೈಸೂರು ಕಡೆ ಕಳಿಸ್ಕೊಂಡು ಟೋಟಲ್ ಆಗಿ ಒಂದು ಮೂರು ಸರಿ ಈ ಥರ ಮರಿಗಳನ್ನ ವೀಕ್ಲಿ ನಾನು ಕಳಿಸ್ಕೊಡ್ತೀನಿ. ಬೇಕಾದರೆ ಕಾಲ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡ್ತೀರಿ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ.